ಅಡುಗೆ ಮನೆ ಸುತ್ತ ಎಲ್ಲ ಮೂಲೆ ಮೂಲೆಯಲ್ಲೂ.
ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ಇವತ್ತಿನ ಲಾಗ್ ಬಂದ್ಬಿಟ್ಟು ನನ್ನ ಹಿಂದಿನ ದಿನ, ಅಂದರೆ ಈ ಗುರುವಾರದ ಹಿಂದಿನ ದಿನ ರಾಯರಿಗೆ ಪೂಜೆ ಮಾಡೋಕ್ಕೆ ಏನೆಲ್ಲ ಹೇಗೆಲ್ಲ ರೆಡಿ ಮಾಡ್ಕೋತೀನಿ ಬುಧವಾರನೇ ಅಂತ ಹೇಳ್ಬಿಟ್ಟು ಈ ಲಾಗ್ ಮೂಲಕ ನನ್ನ ರೋಟೀನ್ನ ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗೆ ಕೆಲವು ಟಿಪ್ಸ್ ಕೂಡ ನಿಮಗೆ ಕೊಡ್ತಾ ಇದ್ದೀನಿ. ನಿಮಗೇನಾದರೂ ಯೂಸ್ ಆಗ್ಬೋದು, ಯೂಸ್ ಆಗುತ್ತೆ. ಒಂದ್ಸಲ ಹೋಗಿ ಫುಲ್ ವಿಡಿಯೋನ ವಾಚ್ ಮಾಡಿ. ಹಾಗೆ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಮರೀದೇನೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಬನ್ನಿ ಇವತ್ತಿನ ರೋಟೀನ ಸ್ಟಾರ್ಟ್ ಮಾಡೋಣ. ಹೇಗೆಲ್ಲ ಇರುತ್ತೆ ನನ್ನ ಇವತ್ತಿನ ಬುಧವಾರದ ರೊಟೀನು, ರಾಯರಿಗೆ ಪೂಜೆ ಮಾಡೋಕ್ಕೋಸ್ಕರ ಎಷ್ಟೆಲ್ಲ ಮನೇನ ಹೇಗೆಲ್ಲ ಕ್ಲೀನ್ ಮಾಡಿ ಇಟ್ಕೋತೀನಿ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ನನ್ನ ರೊಟೀನ ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ.
ಮನೆ ಕ್ಲೀನಿಂಗು ಮಾಡೋದಕ್ಕಿಂತ ಮುಂಚೆ, ಹಿಡಿಯೋದಕ್ಕಿಂತ ಮುಂಚೆ ಮೊದಲು ಮಾಡಬೇಕಾಗಿರೋ ಕೆಲಸ ಏನು ಅಂತಂದರೆ ಅಕ್ಕಿನ ನೆನೆಸಿಟ್ಬಿಡೋದು. ನಾಳೆ ಇಡ್ಲಿಗೆ ಅಂತ ಹೇಳ್ಬಿಟ್ಟು ಇವತ್ತೇ ಅಕ್ಕಿಗೆ ನೆನೆಸಿಡ್ತಾ ಇದ್ದೀನಿ. ಇವಾಗ ಅಕ್ಕಿನ ನೆನೆಸಿಟ್ರೆ, ನಾನಿವಾಗ 8:30ಗೆ ನೆನೆಸಿಡ್ತಾ ಇದ್ದೀನಿ ಬೆಳಗ್ಗೆ. ಇವಾಗ ನೆನೆಸಿಟ್ರೆ ಚೆನ್ನಾಗಿ ನೆನ್ಕೊಂಡಿರುತ್ತೆ. 1:30 ಅಷ್ಟೊತ್ತಿಗೆ ಚೆನ್ನಾಗಿ ನೆನ್ಕೊಂಡಿರುತ್ತೆ. ಆವಾಗ ರುಬ್ಬಿಟ್ರೆ ಬೆಳಗ್ಗೆ ಅಷ್ಟೊತ್ತಿಗೆ ಚೆನ್ನಾಗಿ ಉಕ್ಕಿ ಬರುತ್ತೆ. ಇಡ್ಲಿ ಕೂಡ ಸಾಫ್ಟಾಗಿ ಆಗುತ್ತೆ. ಇದು ಫಸ್ಟ್ನೇ ಕೆಲಸ.
ಮೊದಲಿಗೆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಆಮೇಲೆ ಕೆಲಸ ಮಾಡ್ಕೊಳ್ಳೋಕ್ಕೆ ಸರಿ ಹೋಗುತ್ತೆ. ಹೆಂಗೂ ಸ್ನಾನ ಮಾಡ್ಕೊಂಡಿದ್ದೀನಲ್ಲ, ಫಸ್ಟು ದೇವ್ರ ಮನೆ ಕ್ಲೀನ್ ಮಾಡಿಬಿಟ್ರೆ ಸರಿ ಹೋಗುತ್ತೆ. ಆಮೇಲೆ ಏನಾದರೂ ಕೆಲಸ ಮಾಡ್ಕೊಳ್ಳೋಕ್ಕೆ, ಬಟ್ಟೆ ಒಗೆಯೋಕ್ಕೆ ಮತ್ತು ಮನೆಯೆಲ್ಲ ಒರೆಸ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ತಿರ್ಗಾ ಮತ್ತೆ ನಾನು ಬಟ್ಟೆ ಒಗೆಯೋದು ಮತ್ತು ಅದೆಲ್ಲ ಮಾಡೋಕ್ಕೋದ್ರೆ ತಿರ್ಗಾ ಸ್ನಾನ ಮಾಡ್ಕೋಬೇಕಾಗುತ್ತೆ. ಹೆಂಗೂ ಸ್ನಾನ ಮಾಡ್ಕೊಂಡಿದ್ದೀನಲ್ಲ ಬೆಳಗ್ಗೆ ಅಂತ ಹೇಳ್ಬಿಟ್ಟು ಫಸ್ಟಿಗೆ ದೇವ್ರ ಮನೆ ಕ್ಲೀನ್ ಮಾಡಿಬಿಟ್ರೆ ಮುಗ್ದೋಗುತ್ತೆ. ಬೇಗ ಬೇಗ ದೇವ್ರ ಮನೆನೇ ಕ್ಲೀನ್ ಮಾಡಿ ನೆಕ್ಸ್ಟು ವಾಷಿಂಗ್ ಎಲ್ಲ ಇದೆ, ಅದೆಲ್ಲ ಹಾಕಬೇಕು. ಈಗ ದೇವ್ರ ಮನೆ ಎಲ್ಲ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಹಾಗೆ ದೇವ್ರ ಮನೆ ಮ್ಯಾಟೆಲ್ಲ ತೆಗೆದ್ಬಿಟ್ಟು ಸ್ವಲ್ಪ ಎಲ್ಲ ಕಸ ಎಲ್ಲ ಉಡ್ಕೊಂಡು ಆಮೇಲೆ ಸ್ವಲ್ಪ ಶಾಂಪ್ ಹಾಕ್ಕೊಂಡು ನೀರನ್ನ ಹಾಕ್ಕೊಂಡು ಸ್ವಲ್ಪ ಎಲ್ಲ ಉಜ್ಕೋತೀನಿ. ಎಣ್ಣೆ ಎಣ್ಣೆ ಆಗಿರುತ್ತೆ, ಹಾಗಾಗಿ ಎಣ್ಣೆ ಎಲ್ಲ ಹೋಗಲಿ ಅಂತ ಹೇಳ್ಬಿಟ್ಟು ಶಾಂಪ್ನ ಹಾಕ್ಕೊಂಡು ಕ್ಲೀನ್ ಮಾಡ್ಕೋತೀನಿ. ಶಾಂಪ್ ಹಾಕಿದ್ರೆ ಸ್ವಲ್ಪ ಘಮ ಘಮ ಅಂತ ಇರುತ್ತೆ. ಹಾಗೆ ಇದು ಜಿಡ್ ಜಿಡ್ ಥರ ಎಣ್ಣೆ ಥರ ಏನಾದರೂ ಇದ್ದರೆ ನೀಟಾಗಿ ಕ್ಲೀನ್ ಆಗುತ್ತೆ ಅಂತ ಹೇಳ್ಬಿಟ್ಟು ಮೊದಲಿಗೆ ಶಾಂಪ್ ಹಾಕ್ಕೊಂಡು ನೀಟಾಗಿ ಒರೆಸ್ಕೊಬಿಡ್ತೀನಿ. ಆಮೇಲೆ ಒಂದು ಬಕೆಟ್ಗೆ ಅರಿಶಿಣ, ಕಲ್ಲುಪ್ಪು ಮತ್ತು ಕರ್ಪೂರ ಮತ್ತು ಎಲ್ಲ ಗೋಮೂತ್ರನ ಹಾಕ್ಕೊಂಡು ನೀಟಾಗೆಲ್ಲ ಒರೆಸ್ಕೊಬಿಡ್ತೀನಿ. ಆ ರೀತಿ ಮಾಡೋದ್ರಿಂದ ವಾರದಲ್ಲಿ ಒಂದು ಸಲನಾದರೂ ಆ ರೀತಿ ಮಾಡಬೇಕು. ಅದರಿಂದ ನೆಗೆಟಿವ್ ಎನರ್ಜಿ ಅನ್ನೋದು ಹೋಗಿ ಪಾಸಿಟಿವ್ ಅನ್ನೋದು ಬರುತ್ತೆ.
ವಾರಕ್ಕೊಂದ್ಸಲನಾದರೂ ಈ ರೀತಿ ಮಾಡಬೇಕು. ಹಾಗೆ ಬಟ್ಟೆ ಎಲ್ಲ ಇಟ್ಬಿಡೋಣ ಒಂದೇ ಸಲ ಅಂತ ಹೇಳಿ ಹೇಗೂ ಸ್ನಾನ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ತಿರ್ಗಾ ಬೇಗ ಎದ್ದು ದೇವರಿಗೆ ಅರ್ಶಿನ ಕುಂಕುಮ ಎಲ್ಲ ಇಡೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಹೀಗೆ ಎಲ್ಲ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ರೆಡಿ ಮಾಡ್ಕೋತಿದ್ದೀನಿ. ಬೆಳಗ್ಗೆ ಎದ್ದಿದ ತಕ್ಷಣ ಸ್ವಲ್ಪ ಒರೆಸ್ಕೊಂಡು ಎಲ್ಲ ಹೂವೆಲ್ಲ ಹಾಕಿ ರೆಡಿ ಮಾಡ್ಕೊಳ್ಳೋಕೆ ಸರಿ ಹೋಗುತ್ತೆ ಅಂತ ಹೇಳಿ ಹೀಗೆ ಎಲ್ಲ ಒರೆಸಿ ಇಟ್ಕೋತಾ ಇದ್ದೀನಿ. ನಾನು ಗುರುವಾರ ಏನು ಪೂಜೆ ಮಾಡ್ತೀನಿ ಅಂತ ಅಂದ್ಕೊಂಡಿರ್ತೀನೋ, ಪೂಜೆ ಮಾಡಬೇಕು ಅಂತಂದರೆ ನಾನು ಗುರುವಾರ ಹಿಂದಿನ ದಿನ ಅಂದರೆ ಬುಧವಾರನೇ ಎಲ್ಲ ರೆಡಿ ಮಾಡ್ಕೊಬಿಡ್ತೀನಿ. ಹಾಗೆ ಈಗೊಂದು ಟಿಪ್ಸ್ ಹೇಳ್ಕೊಡ್ತಾ ಇದ್ದೀನಿ, ಈಸಿಯಾಗಿ ದೇವ್ರ ಸಾಮಾನ ಬೇಗ ಹೇಗೆ ತೊಳೆಯೋದು ಅಂತ ಹೇಳಿಬಿಟ್ಟು. ಫಸ್ಟು ಹುಣಸೆ ಹಣ್ಣನ್ನ ನೆನೆಸಿಟ್ಬಿಟ್ಟು ಅದನ್ನು ರಸ ಮಾತ್ರ ಇಟ್ಕೊಂಡು ಸಬೀನ ಮತ್ತು ಪೀತಾಂಬರ ಪುಡಿ ಮತ್ತು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಚೆನ್ನಾಗೆಲ್ಲ ಕಲಿಸ್ಕೋಬೇಕು. ಈಗ ನೋಡಿ ಈ ರೀತಿ ಕಲಿಸ್ಕೊಂಡಿದ್ದೀನಿ. ಸ್ವಲ್ಪ ಗಟ್ಟಿಗೆ ಕಲಿಸ್ಕೊಳ್ರಿ, ನಾನು ಸ್ವಲ್ಪ ನೀರಾಗೋಯ್ತು. ಈಗ ನೋಡಿ ಸುಮ್ಮನೆ ಅದ್ರ ಮೇಲೆ ಬಿಟ್ಟರೆ ಸಾಕು, ಅಲ್ಲಿ ಹೋಗಿರೋಂಥ ಮಾರ್ಕ್ ಇರುತ್ತಲ್ಲ ಅಲ್ಲೇ ವೈಟ್ ಆಗಿಬಿಡುತ್ತೆ. ಸುಮ್ಮನೆ ನೀವು ಜಾಸ್ತಿ ಉಜ್ಜೋ ಅವಶ್ಯಕತೆ ಏನಿಲ್ಲ, ಸುಮ್ಮನೆ ಅದು ಸ್ಕ್ರಬ್ಬರ್ ತಗೊಂಡು ಸುಮ್ಮನೆ ಉಜ್ಕೊಂಡ್ರಾಯಿತು, ಫುಲ್ಲು ವೈಟ್ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಬೆಳ್ಳಗಾಗಿದೆ ಅಂತ ಹೇಳ್ಬಿಟ್ಟು. ಇವಾಗ ಎಲ್ಲ ಒಂದು ಕಡೆಯಲ್ಲಿಂದ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಮಾಡಿದ್ರೆ ನಿಮಗೆ ಟೈಮು ಕೂಡ ಸೇವ್ ಆಗುತ್ತೆ, ಬೇಗನೆ ಈ ಕೆಲಸನ ಮುಗಿಸ್ಕೋಬೋದು. ಹಾಗೆ ನೀಟಾಗಿ ಕೂಡ ಕ್ಲೀನ್ ಆಗುತ್ತೆ. ನೋಡ್ತಾ ಇದ್ದೀರಲ್ಲ ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ ಅಂತ ಹೇಳ್ಬಿಟ್ಟು.
ಈಗ ಈ ಸೋಫಾ ಕವರು ಮತ್ತು ಈ ಮ್ಯಾಟು ಎಲ್ಲ ಕ್ಲೀನ್ ಮಾಡೋಕೆ ಹಾಕ್ಬಿಡ್ಬೇಕು ಈಗ.
ಇನ್ನೊಂದೇನಪ್ಪ ಅಂತಂದರೆ, ನಾವು ದೇವ್ರ ಸಾಮಾನ ತೊಳೆದಿದ ತಕ್ಷಣವೇ ದೇವ್ರ ಸಾಮಾನೆಲ್ಲ ನೀಟಾಗಿ ಒಂದು ಒಣಬಟ್ಟೆಯಲ್ಲಿ ಒರೆಸಿಟ್ಬಿಟ್ರೆ ಒಂದು ವಾರದವರೆಗೂ ನಾವು ತೊಳೆಯೋ ಅವಶ್ಯಕತೆ ಇರೋಲ್ಲ. ತುಂಬಾ ಚೆನ್ನಾಗಿ ನೀಟಾಗಿರುತ್ತೆ ಒಣಬಟ್ಟೆಯಲ್ಲಿ ಒರೆಸೋದ್ರಿಂದ. ನಾನು ಆ ರೀತಿಯೇ ಮಾಡಿಟ್ಕೋತೀನಿ. ಹಾಗೆ ಇವಾಗ ಸೋಫಾ ಕವರೆಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಬೇಕು, ಹಾಗೆ ಮ್ಯಾಟ್ ಕೂಡ ತೊಳಿಬೇಕು. ಸೋಫಾ ಕವರು ಮತ್ತು ದಿವಾನದ ಕವರೆಲ್ಲ ಹೇಗೋ ಬೇಗ ಬೇಗ ವಾಷಿಂಗ್ ಮಿಷಿನ್ಗೆ ಹಾಕಿದ್ರೆ ಬೇಗ ಕ್ಲೀನ್ ಮಾಡಿಕೊಡುತ್ತೆ. ನನಗಿರೋದು ಅಂದರೆ ಈ ಮ್ಯಾಟ್ ಒಗೆಯೋದೇ ಇರೋದು. ಬಿಸಿಲೇ ಇರಬೇಕಾದ್ರೇ ಸೋಫಾ ಕವರು ಮತ್ತು ಮ್ಯಾಟೆಲ್ಲ ಒಗ್ದಾಕ್ಬಿಟ್ರೆ ಸಂಜೆ ಅಷ್ಟೊತ್ತಿಗೆ ಎಲ್ಲ ಚೆನ್ನಾಗಿ ಒಣಗಿರುತ್ತೆ. ಅವಾಗೆಲ್ಲ ಎತ್ಕೊಂಡು ಮತ್ತೆ ರೆಡಿ ಮಾಡೋಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ ಆಮೇಲೆ ಈಗ ಫಸ್ಟು ವಾಷಿಂಗ್ ಮಿಷಿನ್ಗೆ ಹಾಕ್ತಾಯಿದ್ದೀನಿ. ದೇವ್ರ ಮನೆ ಕ್ಲೀನ್ ಮಾಡಿದ್ದಾಯಿತು. ನೆಕ್ಸ್ಟ್ ಇವಾಗ ಬಂದ್ಬಿಟ್ಟು ಸೋಫಾ ಕವರು ಮತ್ತು ಬೆಡ್ ಕವರೆಲ್ಲ ಇದೆಯಲ್ಲ ಅದನ್ನು ವಾಷಿಂಗ್ ಮಿಷಿನ್ಗೆ ಹಾಕ್ಬಿಟ್ಟು ಒಗೆದ್ಬಿಟ್ಟು ಹಾಕ್ಬಿಡೋಣ.
ಸೋಫಾ ಕವರು ಮ್ಯಾಟೆಲ್ಲ ವಾಶ್ ಮಾಡಿದ್ದಾಯಿತು. ಇವಾಗ ಒಣಗಾಕ್ಬಿಟ್ಟು ಬಂದೀನಿ. ಸಂಜೆ ಅಷ್ಟೊತ್ತಿಗೆ ಎಲ್ಲ ಚೆನ್ನಾಗಿ ಒಣ್ಕೊಳುತ್ತೆ. ಅದೊಂದು ಹೆಂಗೋ ಕೆಲಸ ಆಯಿತು, ದೇವ್ರ ಮನೆ ಕೆಲಸ ಆಯಿತು, ಮತ್ತು ಬಟ್ಟೆ ಎಲ್ಲ ವಾಶ್ ಮಾಡಿದ್ದಾಯಿತು. ನೆಕ್ಸ್ಟ್ ಬಂದುಬಿಟ್ಟು ಧೂಳೆಲ್ಲ ಕೊಡೋಕೊಬಿಡೋಣ ಅಂತ ಹೇಳಿ, ಜಾಡ ಎಲ್ಲ ತಕ್ಕೊಬಿಡೋಣ ಅಂತ ಹೇಳಿ ಈಗ ಜಾಡ ಎಲ್ಲ ತಕ್ಕೋತಾ ಇದ್ದೀನಿ. ಈ ಜಾಡ ಎಷ್ಟೆಷ್ಟು ಬೇಗ ಬರುತ್ತೆ ಅಂತಂದರೆ, ನಾವು ವಾರದಲ್ಲಿ 3 ಸಲ ಕ್ಲೀನ್ ಮಾಡಿದ್ರೂ ಇದ್ದೇ ಇರುತ್ತೆ. ಆದರೆ ಒಂದು ಎಕ್ಸಾಂಪಲ್ ಕೊಡ್ತೀನಿ, ಏನು ಅಂತಂದರೆ, ನಾವು ಗಾಡಿನ ಒಂದು ಮಧ್ಯಾಹ್ನ ಎಲ್ಲಾದರೂ ನಿಲ್ಲಿಸ್ಬಿಟ್ಟು ಅವಾಗ ಹೋಗಿ ನೋಡಿ, ಅಷ್ಟೊತ್ತಿಗಾಗಲೇ ಜಾಡ ಕಟ್ಬಿಟ್ಟಿರುತ್ತೆ. ಅಷ್ಟಷ್ಟು ಬೇಗ ಜಾಡ ಕಟ್ಟುತ್ತೆ. ಇನ್ನು ಮನೆಯಲ್ಲಿ ಕೇಳಬೇಕಾ, ಕಟ್ತಾನೆ ಇರುತ್ತೆ. ನಾವು ಅವಾಗವಾಗ ಕ್ಲೀನ್ ಮಾಡ್ಕೋತಾನೆ ಇರಬೇಕು. ಬೆಡ್ ಕವರೆಲ್ಲ ಒಗ್ದಾಕಿದೆ. ಹಾಗೆ ಇವಾಗೆಲ್ಲ ಬೆಡ್ ಕವರ್ ಕೂಡ ಎಲ್ಲ ಚೇಂಜ್ ಮಾಡ್ಕೋತಾ ಇದ್ದೀನಿ. ಗುರುವಾರ ಅಂತೂ ಅಷ್ಟೇ ಎಷ್ಟು ನೀಟಾಗಿ ಮಾಡ್ತೀನಿ ಅಂತ ಅಂದರೆ, ಹಬ್ಬಗಳು ನಾನು ಅಷ್ಟು ನೀಟಲ್ಲಿ ಮಾಡಲ್ಲ ಅಂತ ಅನ್ಕೋತೀನಿ. ಪ್ರತಿ ವಾರ ಇದೇ ಪ್ರೊಸೆಸ್ಸಲ್ಲಿ ನಾನು ಕೆಲಸನ ಮಾಡ್ತೀನಿ. ಬೆಡ್ಶೀಟ್ ಒಗೆಯೋದಾಗಿರ್ಬೋದು, ಮತ್ತು ಬೆಡ್ ಕವರು, ಮತ್ತು ಮ್ಯಾಟು, ಮತ್ತು ಸೋಫಾ ಕವರು, ದೇವ್ರ ಮನೆ ಕ್ಲೀನ್ ಮಾಡೋದಾಗಿರ್ಬೋದು, ಮತ್ತು ಮೇಲೆಲ್ಲ ಕ್ಲೀನ್ ಮಾಡ್ಕೋಬೋದಾಗಿರ್ಬೋದು, ಎಲ್ಲನೂ ಅಷ್ಟೇ ಪ್ರತಿ ಗುರುವಾರಕ್ಕೆ ಹಿಂದಿನ ದಿನ ಬುಧವಾರನೇ ಇಷ್ಟೆಲ್ಲ ಕೆಲಸ ಮಾಡಿಕೊಂಡ್ರೇ ನನ್ನ ಮನಸ್ಸಿಗೆ ಸಮಾಧಾನ ಆಗೋ ರೀತಿ ಗುರುವಾರ ಪೂಜೆ ಮಾಡ್ಕೊಳ್ಳೋಕ್ಕಾಗೋದು. ಇಲ್ಲಾಂದರೆ ನನಗೆ ಇಂಟ್ರೆಸ್ಟೇ ಬರೋಲ್ಲ. ಆಗೋ ಬುಧವಾರ ಕ್ಲೀನ್ ಮಾಡ್ಕೊಳ್ಳಿಲ್ಲ ಅಂದರೆ ಗುರುವಾರ ಪೂಜೆ ಮಾಡೋದಕ್ಕೆ ನನಗೆ ಇಂಟ್ರೆಸ್ಟೇ ಬರೋಲ್ಲ, ಅಷ್ಟು ಬೇಜಾರಾಗ್ತಾ ಇರುತ್ತೆ. ಒಂದು ಕೆಲಸ ಮಾಡಿಲ್ಲ ಅಂದ್ರೂ ಅದು ಮನಸ್ಸಲ್ಲಿ ಕೊರೀತಾ ಇರುತ್ತೆ. ಹಾಗೆ ಜಾಡ ಎಲ್ಲ ತೆಗ್ದಿದ್ದು ಆಯಿತು, ಮತ್ತು ಕಸ ಎಲ್ಲ ನೀಟಾಗಿ ಗುಡಿಸಿದ್ದು ಆಯಿತು. ಈಗ ನೆಲ ಒರೆಸ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು ಒಂದು ಬಕೆಟ್ ನೀರಿಗೆ ಒಂದು ಹಿಡಿ ಆಗೋಷ್ಟು ಕಲ್ಲುಪ್ಪು, 1 ಸ್ಪೂನ್ ಆಗೋಷ್ಟು ಅರಿಶಿನ ಮತ್ತು ಕರ್ಪೂರ ಈ ರೀತಿ ಪುಡಿ ಮಾಡಿ ಹಾಕ್ಕೋಬೇಕು. ಹಾಗೆ ಗೋಮೂತ್ರನ ಹಾಕ್ಕೊಂಡು ಚೆನ್ನಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಇದರಲ್ಲಿ ನೆಲ ಒರೆಸೋದ್ರಿಂದ ನಿಮಗೆ ಪಾಸಿಟಿವ್ ಅನ್ನೋದು ಮನೇಲಿ ಇರುತ್ತೆ, ನೆಗೆಟಿವ್ ಅನ್ನೋದು ಹೋಗಿ ಪಾಸಿಟಿವ್ ಅನ್ನೋದು ಮನೆಯಲ್ಲಿ ನೆಲೆಸಿರುತ್ತೆ. ಹಾಗಾಗಿ ಪ್ರತಿ ಗುರುವಾರದ ಹಿಂದಿನ ದಿನ ಅಂದರೆ ಬುಧವಾರ ಯಾವಾಗಲೂ ಸರಿ ನಾನು ಇದೇ ರೀತಿ ಮಾಡ್ಕೋತೀನಿ. ಮನೆಗೆ ಯಾವಾಗಲೂ ಈ ರೀತಿ ಮಾಡೋದ್ರಿಂದ ಮನೆಗೆ ತುಂಬಾ ಒಳ್ಳೆಯದಾಗುತ್ತೆ. ಮನೇಲಿ ಏನಾದರೂ ಕೆಟ್ಟ ದೃಷ್ಟಿ ಬಿದ್ದಿದೆ ಅಂತ ಅಂದರೆ ಈ ರೀತಿ ಮಾಡೋದ್ರಿಂದ ಆ ದೃಷ್ಟಿ ಕೂಡ ನಾಶ ಆಗುತ್ತೆ. ಹಾಗಾಗಿ ವಾರದಲ್ಲಿ ಒಂದು ದಿನ ಆದರೂ, ವಾರದಲ್ಲಿ 2 ದಿನ ಮಾಡಿದ್ರೆ ಒಳ್ಳೆಯದು. ನಿಮ್ಮ ಕೈಯಲ್ಲಿ ಆಗಲಿಲ್ಲ ಅಂದರೆ ವಾರದಲ್ಲಿ ಒಂದು ಸಲನಾದರೂ ಮಾಡಿ. ಹಾಗೆ ಅಮಾವಾಸ್ಯೆ ಪೌರ್ಣಮಿ ದಿವಸ ಈ ರೀತಿ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ ಮನೆಗೆ. ಪ್ರತಿ ಬುಧವಾರನೂ ಅಷ್ಟೇ ನಾನು ಇದೇ ರೀತಿ ಮಾಡ್ಕೋತೀನಿ, ಇದನ್ನೇ ಪಾಲಿಸ್ಕೊಂಡು ಬರ್ತಾಯಿದ್ದೀನಿ. ಇದರಿಂದ ನಮಗೆ ಏನಪ್ಪ ಉಪಯೋಗ ಆಗುತ್ತೆ ಅಂದರೆ, ನೆಗೆಟಿವ್ ಅನ್ನೋದನ್ನ ಅದು ಮನೆ ಒಳಗಡೆ ಬರೋದಕ್ಕೆ ಬಿಡಲ್ಲ. ಅರಿಶಿಣ ಮತ್ತು ಉಪ್ಪು ಮತ್ತು ಗೋಮೂತ್ರ ಹಾಕಿ ಅವಾಗೆಲ್ಲ ಮನೇನ ಕ್ಲೀನ್ ಮಾಡ್ತಾಯಿದ್ರು. ಇವಾಗ ಇತ್ತೀಚೆಗೆ ಯಾರೂ ಕ್ಲೀನ್ ಮಾಡ್ತಾಯಿಲ್ಲ. ಎಲ್ಲೋ ಕೆಲವೊಬ್ಬರು ಯೂಸ್ ಮಾಡ್ತಿದ್ದಾರೆ. ಆದರೆ ಗೋಮೂತ್ರನೂ ಅಷ್ಟೇ ಮನೇನ ಸ್ವಚ್ಛವಾಗಿಡುತ್ತೆ. ಯಾವುದೇ ಕೆಟ್ಟ ಶಕ್ತಿನಾದರೂ ಅದು ಒಳಗಡೆ ಬರೋದಕ್ಕೆ ಬಿಡಲ್ಲ. ಹಾಗಾಗಿ ಮನೆಯಲ್ಲಿ ನೆಮ್ಮದಿ, ಸಂತೋಷ, ಆರೋಗ್ಯ ಅನ್ನೋದು ವೃದ್ಧಿಸುತ್ತೆ. ಹಾಗಾಗಿ ಅಲ್ಲಿ ಒಂದು ಸಲನಾದರೂ ಟ್ರೈ ಮಾಡಿ. ದೇವ್ರ ಮನೆ ಕ್ಲೀನ್ ಮಾಡಿದ್ದಾಯಿತು, ಬಟ್ಟೆ ಎಲ್ಲ ವಾಶ್ ಮಾಡಿದ್ದಾಯಿತು. ಹಾಗೆ ಫಸ್ಟು ಫ್ಲೋರಲ್ಲಿ ಎಲ್ಲ ಕ್ಲೀನಿಂಗ್ ಕೂಡ ಆಯಿತು. ಹಾಗೆ ವಾಶ್ರೂಮು ಎಲ್ಲನೂ ಕ್ಲೀನ್ ಮಾಡಿದ್ದಾಯಿತು. ಈಗ ನೆಕ್ಸ್ಟು ಬಂದ್ಬಿಟ್ಟು ಕಿಚನ್ನ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಕಿಚನ್ ಕ್ಲೀನ್ ಮಾಡೋಕ್ಕಿಂತ ಮುಂಚೆ ಪಾತ್ರೆಗಳನ್ನೆಲ್ಲ ತೊಳ್ಕೊಬಿಡ್ತೀನಿ. ಪಾತ್ರೆಗಳನ್ನೆಲ್ಲ ತೊಳ್ಕೊಂಡು ಅದನ್ನು ಸೈಡಲ್ಲಿ ಎತ್ತಿಟ್ಬಿಟ್ಟು ಆಮೇಲೆ ಕ್ಲೀನಿಂಗ್ನ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಕಿಚನಲ್ಲಿ ಮೊದಲು ಕ್ಲೀನ್ ಮಾಡೋದು ಅಂತ ಬರೋದೇ ಸ್ಟವ್ವು. ಆ ಸ್ಟವ್ ಕ್ಲೀನ್ ಮಾಡೋಕ್ಕೆ ಪುಡಿ ಉಪ್ಪು, ಸೋಡಾ ಮತ್ತು ವಿನೆಗರ್ ಸ್ವಲ್ಪ, ಮತ್ತು ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣ ಹಿಂಡ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಚೆನ್ನಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಒಂದು ಸ್ಪ್ರೇ ಬಾಟಲ್ನಲ್ಲಿ ಹಾಕ್ಕೊಂಡು ಸ್ಪ್ರೇನ ಮಾಡಿಕೊಂಡು ಸ್ಟವ್ಗೆ ಹಾಕಿ ಒಂದು 5 ನಿಮಿಷ ಅದನ್ನು ಬಿಟ್ಟರೆ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ ಸ್ಟವ್ವು. ನೋಡಿ, ಆ ರೀತಿ ಕರೆ ಎಲ್ಲ ಇದೆ, ಬ್ಲ್ಯಾಕ್ ಬ್ಲ್ಯಾಕು. ಇದನ್ನು ಒಂದು 5 ನಿಮಿಷ ಹಾಕಿ ಬಿಟ್ಬಿಟ್ಟು ಮತ್ತು ಒಂದು ಟೂತ್ ಬ್ರಷಲ್ಲಿ ಚೆನ್ನಾಗಿ ಉಜ್ಜೋದ್ರಿಂದ ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ನೋಡ್ತಾ ಇದ್ದೀರಲ್ಲ, ಬ್ಲ್ಯಾಕ್ ಇರೋದೆಲ್ಲ ಹೇಗೆ ಎದ್ದಿದೆ ಅಂತ ಹೇಳ್ಬಿಟ್ಟು. ನನಗೆ ಸ್ಪ್ರೇ ಬಾಟ್ಲು ಸಿಗಲಿಲ್ಲ, ನನ್ನ ಮಕ್ಕಳು ತಗೊಂಡು ಆಟ ಆಡ್ತಿದ್ರು, ಎಲ್ಲಿಟ್ಟಿದ್ದಾರೋ ಗೊತ್ತಿಲ್ಲ. ಹಾಗಾಗಿ ನಾನು ಹಾಗೆ ಹಾಕ್ಕೊಂಡೆ. ನೀವು ಸ್ಪ್ರೇ ಬಾಟಲನ್ನೇನಾದರೂ ಹಾಕ್ಕೊಂಡ್ರೆ ಚೆನ್ನಾಗಿ ಎಲ್ಲ ಕಡೆಯೂ ಸ್ಪ್ರೇ ಮಾಡಿಕೊಂಡ್ರೆ ಚೆನ್ನಾಗಿ ನೀಟಾಗಿ ಬಿಡುತ್ತೆ. ಹಾಗಾಗಿ ಆ ರೀತಿ ಸ್ಪ್ರೇ ಬಾಟಲ್ನ ಹಾಕ್ಕೊಂಡು ಯೂಸ್ ಮಾಡ್ಕೊಳ್ಳಿ. ಚೆನ್ನಾಗೆಲ್ಲ ಉಜ್ಕೊಂಡು ಈಗ ಸ್ಟವ್ನೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಹಾಗೆ ಎಲ್ಲ ಎತ್ತಿಟ್ಬಿಟ್ಟು ಒಂದು ಕಡೆಯಿಂದನೂ ಹಾಗೆ ಸ್ವಲ್ಪ ಟೈಲ್ಸ್ ಎಲ್ಲ ಗಲೀಜಾಗಿರುತ್ತೆ, ಅದು ಕೂಡ ಸ್ವಲ್ಪ ಉಜ್ಕೊಂಡು ಟೈಲ್ಸ್ನೆಲ್ಲ ಕೂಡ ಒರೆಸ್ಕೊತಾ ಇದ್ದೀನಿ. ಕ್ಲೀನಿಂಗು ಅಂತ ಬಂದರೆ ಜಾಸ್ತಿ ಟೆನ್ಷನ್ ಕೊಡೋ ಅಂಥದ್ದು ಅಂತ ಅಂದರೆ ಕಿಚನ್ನು ಮತ್ತು ದೇವ್ರ ಮನೆ. ಕಿಚನ್ನು ಮತ್ತು ದೇವ್ರ ಮನೇನ ಕ್ಲೀನ್ ಮಾಡಿಕೊಂಡು ಅಂದರೆ ಎಲ್ಲ ಕೆಲಸನೂ ಮುಗ್ತು ಅಂತ ಹೇಳ್ಬಿಟ್ಟು, ನಾವೆಲ್ಲ ಕೆಲಸ ಮಾಡಿ ಕಿಚನ್ ಏನಾದರೂ ಬಿಟ್ಕೊಂಡಿದ್ರೆ ಯಪ್ಪ ಕಿಚನ್ನೇ ಮೇಯ್ನ್ ಇರೋದು, ಫಸ್ಟ್ ಅದನ್ನು ಕ್ಲೀನ್ ಮಾಡ್ಕೊಂಬಿಟ್ರೆ ಸಾಕು ಅನಿಸ್ಬಿಟ್ಟಿರುತ್ತೆ.
ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಸ್ಟವ್ ಅಂತ, ಎಷ್ಟು ಬಳಬಳ ಅಂತ ಹೊಳಿತಿದೆ ಸ್ಟವ್ ಅಂತ ಹೇಳ್ಬಿಟ್ಟು. ನೀವು ಈ ರೀತಿ ಯೂಸ್ ಮಾಡಿ, ತುಂಬ ಚೆನ್ನಾಗಿ ಈ ಟ್ರಿಕ್ ಯೂಸ್ ಆಗುತ್ತೆ ನಿಮಗೂ ಕೂಡ. ಹಾಗೆ ಕಿಚನ್ ಕ್ಲೀನಿಂಗ್ ಎಲ್ಲ ಮುಗೀತು. ಈಗ ಕಿಚನ್ಗೆ ಸ್ವಲ್ಪ ಈ ಟ್ರಿಕ್ ಯೂಸ್ ಮಾಡೋಣ. ಒಂದು ಈರುಳ್ಳಿನ ತಗೊಂಡು ಅದು ಒಂದು ಮುಕ್ಕಾಲು ಭಾಗ ಆಗೋಷ್ಟು ಕಟ್ ಮಾಡಿಕೊಂಡು ಅದಕ್ಕೆ ಒಂದು 7ರಿಂದ 8 ಲವಂಗನ ಹಾಕ್ಕೊಂಡು ಸ್ವಲ್ಪ ಟೂತ್ಪೇಸ್ಟು ಮತ್ತು ಒಂದು 5 ಕರ್ಪೂರನ ಹಾಕ್ಕೊಂಡು ಅದಕ್ಕೆ ಬೆಂಕಿನ ಹಚ್ಬಿಟ್ಟು ಅಡುಗೆ ಮನೆ ಸುತ್ತ ಎಲ್ಲ ಮೂಲೆ ಮೂಲೆಯಲ್ಲೂ ಈ ರೀತಿ ಹಿಡ್ಕೊಬರ್ಬೇಕು. ನನ್ನ ಮಗ ನೋಡ್ತಾ ಇದ್ದ, ನೋಡಿಬಿಟ್ಟು ನಗ್ತಾ ಇದ್ದ, ಏನು ಮಮ್ಮಿ ಮಾಡ್ತಾ ಇದೆಯಾ ನೀನು, ಬೆಂಕಿನ ಹಿಡ್ಕೊಂಡಿದ್ಯಾ ಅಂತ ಹೇಳ್ತಾ ಇದೆಯಾ, ಅದಕ್ಕೆ ನಗು ಬಂತು, ನಗ್ತೆ. ಅದೇ ಈ ಟ್ರಿಕ್ನ ನೀವು ಯೂಸ್ ಮಾಡೋದ್ರಿಂದ ಸಣ್ಣ ಸಣ್ಣ ಸೊಳ್ಳೆ ಆಗಿರ್ಬೋದು, ಮತ್ತು ಇರುವೆ ಆಗಿರ್ಬೋದು, ಮತ್ತು ಜಿರಳೆ ಆಗಿರ್ಬೋದು, ಹಲ್ಲಿ ಆಗಿರ್ಬೋದು, ಈ ಸ್ಮೆಲ್ಗೆ ಅವು ಜಾಸ್ತಿ ಇರೋದಿಲ್ಲ, ಹೊರಟೋಗ್ಬಿಡುತ್ತೆ.
ಸುಡ್ತದೆ ಮಗನೇ.
ಹಾಗಾಗಿ ವಾರದಲ್ಲಿ ಒಂದು ಸಲನಾದರೂ ಈ ಟ್ರಿಕ್ನ ಯೂಸ್ ಮಾಡಿ ಜಿರಳೆ ಮತ್ತು ಹಲ್ಲಿ ಮತ್ತು ಸೊಳ್ಳೆಯಿಂದ ಪಾರಾಗ್ಬೋದು ನೀವು ಕೂಡ. ಹಾಗೆ ಮನಿ ಪ್ಲ್ಯಾಂಟು ಮತ್ತು ಸ್ನೇಕ್ ಪ್ಲ್ಯಾಂಟ್ ಎಲ್ಲ ಸ್ವಲ್ಪ ಧೂಳೆಲ್ಲ ಇರುತ್ತೆ ಅದ್ರ ಮೇಲೆ, ಹಾಗಾಗಿ ಸ್ವಲ್ಪ ತೊಳ್ಕೊಂಡು ಎತ್ತಿಟ್ಕೋತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಈಗ ಕಿಚನ್ನು, ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಇವಾಗ ನೋಡ್ತಾ ಇದ್ರೆ ಖುಷಿ ಆಗ್ತಾ ಇರುತ್ತೆ. ಆದರೆ ಏನಾದರೂ ಒಂದು ಸಲ ಅಡುಗೆ ಮಾಡಿದ್ರೆ ಸಾಕು, ಮತ್ತೆ ಅದೇ ರೀತಿ ಆಗಿಬಿಟ್ಟಿರುತ್ತೆ. ನನ್ನ ಮಗ ನೋಡ್ತಾ ಇದ್ದಾನೆ. ಹಾಗೆ ಇವಾಗ ಕಿಚನಿಂದೆಲ್ಲ ಆಯಿತು. ಈಗ ಸೋಕೇಶ್ ಎಲ್ಲ ಕ್ಲೀನ್ ಮಾಡ್ಕೊಬಿಡೋಣ ಅಂತ ಹೇಳಿ TV showcase ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಹಾಗೆ ಫ್ರಿಜ್ ಕೂಡ ಅಷ್ಟೇ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇದೆಲ್ಲ ಕ್ಲೀನಿಂಗ್ ಎಲ್ಲ ಮುಗಿದ್ರೆ ನೆಲ ಒರೆಸ್ಕೊಂಡು ಬಿಟ್ಕೊಂಬಿಟ್ರೆ ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದು ಪೂಜೆ ಮಾಡೋಕ್ಕೆ ಸರಿ ಹೋಗುತ್ತೆ. ಬೆಳಗ್ಗೆ ಇವಾಗ ನೈಟು ಒಂದು ಸಲ ನಾನು ಒರೆಸ್ಬಿಟ್ಟು ಮಲ್ಕೋತೀನಿ, ಮತ್ತು ಬೆಳಗ್ಗೆಗೆ ಒಂದು ಸಲ ಸುಮ್ಮನೆ ತ್ಯಾವ ಮಾಡ್ಕೊಬರ್ತೀನಿ. ಗ್ರೌಂಡ್ ಫ್ಲೋರ್ ಮಾತ್ರ, ಮತ್ತೆ ಫಸ್ಟ್ ಫ್ಲೋರ್ ಎಲ್ಲ ಏನೂ ಒರೆಸ್ಕೊಂಡು ಕೂತ್ಕೊಳ್ಳಲ್ಲ. ಮತ್ತೆ ಏನಾದರೂ ಫಸ್ಟ್ ಫ್ಲೋರ್ ಏನಾದರೂ ಒರೆಸ್ಕೊಂಡು ಕೂತ್ಕೊಂಡ್ರೆ ತುಂಬ ಲೇಟ್ ಆಗಿಬಿಡುತ್ತೆ. ಹಾಗೆ ಅದಕ್ಕೆ ಹೀಗೆ ಎಲ್ಲ ಸೋಫಾ ಕವರೆಲ್ಲ ಹಾಕ್ಕೊಂಡು ಮತ್ತು ಮ್ಯಾಟೆಲ್ಲ ಹಾಕ್ಕೊಂಡು ರೆಡಿ ಮಾಡ್ಕೊಬಿಡ್ತೀನಿ. ನೆಲ ಎಲ್ಲ ಒರೆಸ್ಕೊಂಡು ನೀಟಾಗಿ ರೆಡಿ ಮಾಡ್ಕೋತೀನಿ. ಬೆಳಗ್ಗೆ ಎದ್ದಿದ ತಕ್ಷಣ ಸುಮ್ಮನೆ ತ್ಯಾವ ಮಾಡಿಕೊಂಡು ಮ್ಯಾಪ್ನ ಒರೆಸ್ಕೊಂಬಂದ್ಬಿಟ್ಟು ಪೂಜೆಗೆ ರೆಡಿ ಮಾಡಿಕೊಂಡ್ರೆ ಆಯಿತು. ಬರೀ ಪೂಜೆಗೆ ಅಷ್ಟೇ ರೆಡಿ ಮಾಡ್ಕೊಳ್ಳೋದು ಅಂತ ಅಂದ್ಕೊತೀನಿ, ಆದರೆ ಪೂಜೆಗೆ ರೆಡಿ ಮಾಡೋದೇ ಸುಮ್ಮನೆ ಹೂವು ಹಾಕ್ಬಿಟ್ಟು ದೇವ್ರಿಗೆ ರೆಡಿ ಮಾಡೋದೇ ಆಗ್ಬಿಟ್ಟಿರುತ್ತೆ. ನಾನು 5:30ಗೆ ಅಂತ ಅನ್ಕೋತೀನಿ, ಅದು 6 ಗಂಟೆನೂ ಆಗ್ಬಿಟ್ಟಿರುತ್ತೆ, ಒಂದೊಂದು ಸಲ 7 ಗಂಟೆನೂ ಆಗ್ಬಿಟ್ಟಿರುತ್ತೆ, ಅಷ್ಟು ಟೈಮ್ ಆಗಿಬಿಡುತ್ತೆ. ಬರೀ ದೇವ್ರ ಮನೆ ಅಷ್ಟೇ ನಾನು ಬಿಟ್ಕೊಂಡಿರ್ತೀನಿ, ಅದಷ್ಟೇ ಮಾಡ್ಕೊಳ್ಳೋದಲ್ವ ಅಂತ ಹೇಳ್ಬಿಟ್ಟು ಮಿಕ್ಕಿದ್ದೆಲ್ಲ ಬುಧವಾರ ಸಂಜೆನೇ ನಾನು ಎಲ್ಲ ನೈಟು 10 ಗಂಟೆ ಅಷ್ಟೊತ್ತಿಗೆ ಬುಧವಾರ ಸಂಜೆ ಎಲ್ಲನೂ ಕ್ಲೀನ್ ಮಾಡಿಕೊಂಡು ಎಲ್ಲ ತಯಾರಿ ಕೂಡ ಮಾಡ್ಕೊಂಬಿಟ್ಟಿರ್ತೀನಿ. ಹಾಗೆ ರಾಯರಿಗೆ ಹೂವು ಏರಿಸೋದು, ಹೂವು ಕಟ್ಟೋದು ಎಲ್ಲನೂ ಅಷ್ಟೇ ಅವಾಗೆಲ್ಲ ರೆಡಿ ಮಾಡ್ಕೊಬಿಟ್ಟಿರ್ತೀನಿ. ಹಾಗೆ ನೆಲ ಒರೆಸಿದ ಮೇಲೆ ಮ್ಯಾಪು ಅಷ್ಟೇ ನೀಟಾಗಿ ಕ್ಲೀನ್ ಮಾಡಿಟ್ಕೊಳ್ಳೋದು ಒಳ್ಳೆಯದಲ್ವಾ. ಹಾಗಾಗಿ ಮ್ಯಾಪ್ ಕ್ಲೀನ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಒಂದು ಬಕೆಟ್ಗೆ ಒಂದು ಇಡಿ ಆಗೋಷ್ಟು ಕಲ್ಲುಪ್ಪು ಮತ್ತು ವಿನೆಗರು ಮತ್ತು ಶಾಂಪು ಮತ್ತು ವಿಮ್ ಪೌಡ್ರನ್ನ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಬಿಟ್ಟು ಮ್ಯಾಪ್ನ ಒಂದು 5 ನಿಮಿಷ
ಈ ರೀತಿ ಮ್ಯಾಪ್ನ ನೆನೆಸ್ಬಿಟ್ಬಿಟ್ರೆ ಚೆನ್ನಾಗಿ ನೆನ್ಕೊಂಡಿರುತ್ತೆ. ಈಗಾಗಲೇ ಕೊಳೆ ಎಷ್ಟು ಚೆನ್ನಾಗಿ ಬಿಡ್ತಿದೆ, ಇನ್ನೊಂದು 5 ನಿಮಿಷ ಬಿಟ್ಟರೆ ಚೆನ್ನಾಗಿ ಬಿಡುತ್ತೆ. ಆಮೇಲೆ ಸ್ವಲ್ಪ ಬ್ರಷ್ ತಗೊಂಡು ಚೆನ್ನಾಗಿ ಉಜ್ಜಿದ್ರೆ ನೀಟಾಗಿ ಕ್ಲೀನ್ ಆಗುತ್ತೆ. ನಾವು ನೆಲ ಎಷ್ಟು ಒರೆಸೋದು ಇಂಪಾರ್ಟೆಂಟೋ, ಮ್ಯಾಪು ಕೂಡ ಅಷ್ಟೇ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಇಟ್ಕೊಳ್ಳೋದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ.
ಅದನ್ನು ಒರೆಸಿರ್ತೀವಿ, ಅದರಲ್ಲಿ ಬ್ಯಾಕ್ಟೀರಿಯಾಗಳೆಲ್ಲ ಹಾಗೆ ಇರುತ್ತೆ. ಈ ರೀತಿ ಮಾಡೋದ್ರಿಂದ ಉಪ್ಪು ವಿನೆಗರು ಹಾಕಿ ಕ್ಲೀನ್ ಮಾಡಿರೋದ್ರಿಂದ ಆ ಬ್ಯಾಕ್ಟೀರಿಯಾಗಳೆಲ್ಲ ಸಾಯುತ್ತೆ. ಹಾಗಾಗಿ ಚೆನ್ನಾಗಿ ಒಣಗಿಸ್ಬೇಕು. ಈ ರೀತಿ ಎಲ್ಲ ಚೆನ್ನಾಗಿ ಉಜ್ಜಿಬಿಟ್ಟು
ನೀರಲ್ಲಿ ಮ್ಯಾಪ್ನ ಒಂದು 2-3 ಸಲ ಚೆನ್ನಾಗಿ ಜಾಲಿಸ್ಬಿಟ್ಟು ಮತ್ತೆ ಬಿಸಿಲಿಗೆ ಒಣಗಾಕಬೇಕು. ಬ್ಯಾಕ್ಟೀರಿಯಾಗಳನ್ನೋದೆಲ್ಲ ಸತ್ತೋಗುತ್ತೆ. ನಾವು ಪ್ರತಿ ಸಲ ನೆಲ ಒರೆಸ್ದಾಗೂ ಅಷ್ಟೇ ಈ ರೀತಿ ಮ್ಯಾಪ್ನ ಕ್ಲೀನ್ ಮಾಡಿಕೊಂಡ್ರೆ ಒಳ್ಳೆಯದು.
ಹಾಗೆ ಹೊಸ್ಲು ತೊಳಿಬೇಕಾದ್ರೂ ಅಷ್ಟೇ ಒಂದು ಚಂಬಲ್ಲಿ ನೀರು ತಗೊಂಡು ಆ ಚಂಬಿಗೆ ಕಲ್ಲುಪ್ಪು ಮತ್ತು ಅರಿಶಿಣ ಮತ್ತು ಗೋಮೂತ್ರನ ಹಾಕ್ಕೊಂಡು ಹೊಸ್ಲನ್ನ ತೊಳಿಬೇಕು. ಈ ರೀತಿ ಮಾಡೋದ್ರಿಂದ ಮನೆಗೆ ತುಂಬಾ ಒಳ್ಳೆಯದಾಗುತ್ತೆ. ನಮಗೆ ಯಾವುದೇ ಬರಬೇಕಂದ್ರೆ ಕಷ್ಟ ಆಗಲಿ ಸುಖ ಆಗಲಿ ಏನೇ ಬರಬೇಕು ಅಂತಂದ್ರೂ ಹೊಸ್ಲಿಂದನೇ ಬರಬೇಕು, ಅಂದರೆ ಮೇನ್ ಡೋರಿಂದನೇ ಬರಬೇಕು.
ಮೊದಲೇ ಹೊಸ್ಲನ್ನ ಈ ರೀತಿ ತೊಳ್ಕೊಳ್ಳೋದ್ರಿಂದ, ಕಲ್ಲುಪ್ಪು ಮತ್ತು ಅರಿಶಿನ ನೀರಿಂದ ತೊಳ್ಕೊಳ್ಳೋದ್ರಿಂದ ಯಾವುದೇ ಆಗಲಿ ನೆಗೆಟಿವ್ ಅನ್ನೋದು ಬರಲ್ಲ, ಪಾಸಿಟಿವ್ ಅನ್ನೋದು ಬರುತ್ತೆ. ನೆಗೆಟಿವ್ ಅನ್ನೋದು ಬರೋದಕ್ಕೆ ಅದು ಬಿಡೋದಿಲ್ಲ. ಕಲ್ಲುಪ್ಪು ಮತ್ತು ಅರಿಶಿನ ಅದು ಆ ಕೆಲಸನ ಮಾಡುತ್ತೆ. ಹಾಗಾಗಿ ಕಲ್ಲುಪ್ಪು ಅರಿಶಿನ ತುಂಬ ಒಳ್ಳೆಯದು. ಆ ರೀತಿ ಮನೇಲೆಲ್ಲ ಹಾಕಿ ಒರೆಸೋದ್ರಿಂದ ಆಗಿರ್ಬೋದು, ಹೊಸ್ಲು ತೊಳೆಯೋದ್ರಿಂದ ಆಗಿರ್ಬೋದು, ತುಂಬಾ ಒಳ್ಳೆಯದಾಗುತ್ತೆ. ಇದೊಂದು ಕೆಲಸ ಮಾಡ್ಕೊಂಬಿಟ್ರೆ ಗುರುವಾರಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಂಗೆ ಆಗುತ್ತೆ. ಇದು ಯಾಕೆ ಇವಾಗ ಎಲ್ಲ ಮಾಡ್ಕೋತಿದ್ದೀನಿ ಅಂತಂದರೆ, ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದು ಬಾಗಿಲನ್ನ ನೀಟಾಗಿ ತೊಳ್ಕೊಳ್ಳೋದಕ್ಕೆ ಆಗಲ್ಲ. ಈಗಂದರೆ ಸ್ವಲ್ಪ ಡೀಪಾಗಿ ನೀಟಾಗಿ ತೊಳ್ಕೊಂಬಿಟ್ರೆ ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದು ಸ್ನಾನ ಮಾಡ್ಕೊಂಡಿರ್ತೀನಿ. ಆಗ ಸ್ವಲ್ಪ ನೀರು ಹಾಕ್ಬಿಟ್ಟು ರಂಗೋಲಿ ಹಾಕೋಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿಬಿಟ್ಟು ಈಗ ಸ್ವಲ್ಪ ಡೀಪಾಗಿ ಕ್ಲೀನೆಲ್ಲ ಮಾಡ್ಕೋತೀನಿ ಆಚೆ. ಹುಷಾರಿಲ್ಲದ ಕಾರಣ ವಾಯ್ಸ್ ಕೂಡ ಅಷ್ಟೊಂದು ಚೆನ್ನಾಗಿ ಬಂದಿಲ್ಲ. ಏನಾದರೂ ನಿಮಗೇನಾದರೂ ಕಿರಿಕಿರಿ ಆದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಾಗೆ ಇದೊಂದು ಲಾಸ್ಟ್ನೇ ಕೆಲಸ ಇದೆ, ಬಾಗಿಲೆಲ್ಲ ತೊಳೆದ್ಬಿಟ್ಟು ಹೋದರೆ ಇದೇ ಲಾಸ್ಟ್ನೇ ಕೆಲಸ. ಇನ್ನೊಂದು ಇಂಪಾರ್ಟೆಂಟ್ ಕೆಲಸ ಏನು ಅಂದರೆ, ಇಷ್ಟೆಲ್ಲ ಮಾಡಿದ್ದೀನಿ, ಬೆಳಗ್ಗೆ ಏನಾದರೂ ನಾನು ಅಲಾರಾಮ್ ಇಟ್ಕೊಂಡೇ ಮಲ್ಕೊಂಡೆ ಅಂದರೆ ಮುಗೀತು. ಇವಾಗೆಲ್ಲ ಚೆನ್ನಾಗಿ ಕೆಲಸ ಮಾಡಿದ್ದೀನಿ, ಹಾಗೆ ಚೆನ್ನಾಗಿ ನಿದ್ದೆ ಕೂಡ ಬಂದುಬಿಡುತ್ತೆ. ಇವಾಗೇನಾದರೂ ಅಲಾರಾಮ್ ಇಟ್ಟೆ ಮಲ್ಕೊಂಡೆ ಅಂತಂದರೆ ಒಂದು ಬೆಳಗ್ಗೆ 6 ಗಂಟೆ 7 ಗಂಟೆಗೆ ಎದ್ದರೆ ಇವತ್ತೆಲ್ಲ ಮಾಡಿದ್ದು ವೇಸ್ಟ್ ಆಗಿಬಿಡುತ್ತೆ. ನಾಳೆ ಗುರುವಾರನ ಮಾಡೋದಕ್ಕೆ ಆಗಲ್ಲ, ರಾಯರ ಪೂಜೆ ಮಾಡೋದಕ್ಕೆ ಆಗಲ್ಲ. ಹಾಗೆ ಇಂಪಾರ್ಟೆಂಟ್ ಅಂದರೆ ಅಲಾರಾಮ್ ಇಟ್ಕೊಳ್ಳೋದೇ ಇಂಪಾರ್ಟೆಂಟ್. ಈಗ ಒಂದು 4 ಗಂಟೆಗೆ ಅಲಾರಾಮ್ ಇಟ್ಕೊಂಡು ಮಲ್ಕೊಳ್ಳೋದು ಲಾಸ್ಟ್ನೇ ಕೆಲಸ ಇರುತ್ತೆ.
ನೋಡಿದ್ರಲ್ಲ, ರಾಯರಿಗೆ ಪೂಜೆ ಮಾಡೋಕ್ಕೋಸ್ಕರ ಎಷ್ಟೆಲ್ಲ ತಯಾರಿ ಮಾಡ್ಕೋಬೇಕು ಅವತ್ತಿನ ಹಿಂದಿನ ದಿನ ಬೆಳಗ್ಗೆ ಅಷ್ಟೊತ್ತಿಗೆ ಪೂಜೆ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು. ನಿಮಗೇನಾದರೂ ಈ ರೋಟೀನ್ ಇಷ್ಟ ಆಗಿದರೆ, ಹಾಗೆ ಟಿಪ್ಸ್ ಎಲ್ಲ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ದೀರಾ ಅಂತ ಅನ್ಕೋತೀನಿ. Thanks for watching. See in the next vlog. Bye.